ಮನೆಯವರು ಅಂತಿಮ ದರ್ಶನವನ್ನು ಪಡಿತಾ ಇದ್ದಾರೆ. ದಯವಿಟ್ಟು ನಮಗೆ ಸಹಕರಿಸಬೇಕು ಎಲ್ಲರೂ ಸಹ. ಇಲ್ಲಿ ಹೊರಗ ಸಲ್ಲಿಸ್ತಾ ಇದ್ದೇವೆ. ಸಕಲ ಸರ್ಕಾರಿ ಗೌರವಗಳು ಸಲ್ಲಿಕೆಯಾಗಲಿಕ್ಕಿದೆ, ಅದು ಕಡಲ ತೀರದಲ್ಲಿ. ಇಂದು ನಾವಿಲ್ಲಿ ಸಾರ್ವಜನಿಕರ ಅಂತಿಮ ದರ್ಶನಕ್ಕಾಗಿ ಇದನ್ನು ಏರ್ಪಡಿಸಿಕೊಂಡಿದ್ದೇವೆ. ರಾಷ್ಟ್ರಧ್ವಜವನ್ನ ಹೊದ್ದು ಮಲಗಿದ್ದಾನೆ ನಮ್ಮೂರಿನ ವೀರ ಯೋಧ ಅನೂಪ್ ಪೂಜಾರಿ ಅವರು. ದೇಶದ ಹೆಮ್ಮೆಯ ಧ್ವಜ, ರಾಷ್ಟ್ರಧ್ವಜವನ್ನು ಹೊದ್ದು ಮಲಗಿದ್ದಾರೆ. ಎಲ್ಲ ಮನೆಯವರನ್ನ ಆತ್ಮೀಯ ದಯಮಾಡಿ ಆಂಬ್ಯುಲೆನ್ಸ್ ಮನೆಗೆ ಹೋಗಬೇಕು, ಆಂಬ್ಯುಲೆನ್ಸ್ ಮನೆಗೆ ಹೋಗಬೇಕು. ಪೇರೆಂಟ್ಸ್ ಅನ್ನು ದಯಮಾಡಿ ಅವರ ಪೋಷಕರನ್ನ ತಕ್ಷಣವಾಗಿ ಕರ್ತರ್ಬೇಕು ಸರ್, ಪ್ಲೀಸ್. ಆಂಬ್ಯುಲೆನ್ಸ್ ಬೇಗ ಹೋಗಿ ಸರ್.
ನಿಮ್ಗೆ ಏನು ಹೇಳಿ
ಎಂತ ಹೇಳಲಿಕ್ಕಿಲ್ಲ.
ಈ ಥರದ ಘಟನೆ ಬಗ್ಗೆ ಏನು ಹೇಳ್ತೀರಿ? ಬೇರೆ ಏನು ಕೇಳುದಿಲ್ಲ.
ಅದು ಅವ್ರಿಗೆ ಜಮ್ಮು ಕಾಶ್ಮೀರದಲ್ಲಿ ಒಂದ್ಸಲ ಡ್ಯೂಟಿ ಆಗಿತ್ತು 2 ವರ್ಷ. ಅದಾದಮೇಲೆ ಹಿಮಾಚಲ ಪ್ರದೇಶದಲ್ಲಿ ಇದ್ವಿ ನಾವು ಕ್ವಾರ್ಟರ್ಸಲ್ಲಿ. ಅದಾದ ಕೂಡಲೇ ಏಪ್ರಿಲ್ 23ಗೆ ಪೂಂಚಲ್ಲಿ ಅಟ್ಯಾಕ್ ಆಗಿತ್ತು. ಅದಕ್ಕೋಸ್ಕರ ಈಗ 11 ಮರಾಠ ಯೂನಿಟ್ ಹೋಗಿರುವಂಥದ್ದು. ಅದಾದಮೇಲೆ ಒಂದೂವರೆ ಇನ್ನೊಂದು ತಿಂಗಳಲ್ಲಿ ಬರ್ತಾರೆ, 2 ತಿಂಗಳಲ್ಲಿ ಬರ್ತಾರೆ ಅಂದ್ಕೊಂಡಿತ್ತು. ಬಟ್ ಆಗಿಲ್ಲ, 1.5 ವರ್ಷ ಅಲ್ಲೇ ಇದ್ದರು. ಇವಾಗ ಯೂನಿಟ್ ಗುಜರಾತಿಗೆ ಹೋಗ್ಲಿಕ್ಕೆ ಇದ್ದದಷ್ಟೇ ನಾನು 4 ತಿಂಗಳಲ್ಲಿ. ಅಷ್ಟು ಬೇಗ ಜಮ್ಮುಲ್ಲಿ ಅಟ್ಯಾಕ್ ಆಯಿತು. ನಾನು ಅವ್ರಿಗೆ ಕಾಲ್ ಮಾಡಿದ್ದೆ. ಸೊ ಯಾವತ್ತೂ ಅವ್ರು ನಂಗೆ ಕಾಲ್ ಮಾಡದೇ ಇರುವುದಿಲ್ಲ. ಅವ್ರಿಗೆ ಸ್ವಲ್ಪ ಟೈಮ್ ಸಿಕ್ಕಿದ್ರು ನಂಗೆ ಅವ್ರು ಕಾಲ್ ಮಾಡ್ತಾರೆ. ಒಂದಿನನೂ ಕಾಲ್ ಮಾಡದೇ ಇದ್ದಿದ್ದಿಲ್ಲ. ಆ ದಿನ ಮಂಗಳವಾರ ಇಡೀ ದಿನ ಕಾಲ್ ಮಾಡಿಲ್ಲ ಆಯಿತು ಅವರು. ಸಂಜೆ ಆಗುವ ತನಕನೂ ಕಾಲ್ ಮಾಡಿಲ್ಲ ಆಯಿತು. ಮತ್ತು ನಾನು 10:30 11:30 ತನಕ ಕಾಲ್ ಮಾಡಿದ್ದೇನೆ, ರಿಸೀವ್ ಮಾಡಿಲ್ಲ. ಆಮೇಲೆ ಮೊಬೈಲ್ ಸ್ವಿಚ್ ಆಫ್ ಬಂತು. ನಂಗೆ ಗೊತ್ತಾಯ್ತು ನಂಗೆ ಏನೋ ಸಮಸ್ಯೆ ಆಗಿದೆ ಅಂದ್ಕೊಂಡು. ಗಾಡಿ ಬಿದ್ದಿರೋದು ಗೊತ್ತು, ಗ್ಯಾರ ಮರಟದ್ದೇ ಬಿದ್ದಿದೆ ಅಂದ್ಕೊಂಡು ಗೊತ್ತು, ಬಟ್ ಇವ್ರು ಅದರಲ್ಲಿ ಇರುವುದಿಲ್ಲ ಅನ್ನೋ ಒಂದೇ ಹೋಪಲ್ಲಿದ್ದೆ ನಾನು. ರಾತ್ರಿ ಇಡೀ ನೋಡ್ತಿದ್ದೆ ಆನ್ಲೈನ್ ಬರ್ತಾರಾ ಏನೋ ಅಂದ್ಕೊಂಡು, ಸ್ವಿಚ್ ಆನ್ ಮಾಡಿ ನಂಗೆ ಕಾಲ್ ಮಾಡ್ತಾರಾ ಅಂದ್ಕೊಂಡು, ಬಟ್ ಕಾಲ್ ಬರಲಿಲ್ಲ. ಆಮೇಲೆ ನಂಗೆ ಬೆಳಗ್ಗೆ ಗೊತ್ತಾಯ್ತು ವಿಷಯ ಅಷ್ಟೇ.
ಒಂದು ವಾರದ ಹಿಂದೆ ಇಲ್ಲಿಂದ ಹೋಗ್ತಾರೆ.
ಹಾಂ, ಹೋಗಿದ್ದಷ್ಟೇ. ಅವರು 22ಕ್ಕೆ ಡ್ಯೂಟಿಗೆ ಜಾಯಿನ್ ಆಗಿದ್ದು, 26 23ಗೆ ಅವ್ರು ಯೂನಿಟಿಗೆ ಹೋಗಿದ್ದಷ್ಟೇ. ಅಷ್ಟು ಬೇಗ ಅವ್ರಿಗೆ ಡ್ಯೂಟಿ ಹಾಕಿ ಈ ಥರ ಆಗಿ ಹೆಚ್ಚು ದಿನ ಆಗಿಲ್ಲ, ಒಂದು 2 ದಿನ ಆಗಿದೆ ಅಷ್ಟೇ.
17 ವರ್ಷ ಸೇವೆ ಮುಗಿಸಿ ಊರಲ್ಲಿ ಸೆಟ್ಲ್, ಅಲ್ಲ, 17 ವರ್ಷ ಆಗಿ ಸೆಟ್ಲ್ ಆಗ್ತೇನೆ ಅಂತ.
13 ವರ್ಷ. 13 ವರ್ಷ
ಇನ್ನ 20
ಅದೇ.
ಆಗಿತ್ತು.
ವರ್ಷ ಮಾಡ್ತೀನಿ ಅಂತ ಹೇಳ್ತಿದ್ದಾನೆ.
ಇನ್ನೊಂದು 4 ವರ್ಷ ಅವರಿಗೆ ಇತ್ತು. ನಾವು ಹೇಳ್ತಿದ್ವಿ ಬನ್ನಿ ಊರಿಗೆ ಅಂದ್ಕೊಂಡು, ಬಟ್ ಇಲ್ಲ, ಮಿನಿಮಮ್ ಸರ್ವಿಸ್ ನಂಗೆ ಮಾಡಲೇಬೇಕು ಅಂತ. ಮಿನಿಮಮ್ ಸರ್ವಿಸ್ ಮಾಡದೆ ಬಂದರೆ ನಂಗೆ ಬೆಲೆ ಇಲ್ಲ, ಅದನ್ನೇ ಹೇಳೋದು ಅವರು. ಮಿನಿಮಮ್ ಸರ್ವಿಸ್ ಮಾಡಿ ನಾ ಬರ್ತೇವೆ ಪೆನ್ಷನಿಗೆ ಅಂತ. ಬಟ್ ಇನ್ನು 4 ವರ್ಷ ಇತ್ತು, ಎಂತ ಮಾಡಲಿಕ್ಕಿಲ್ಲ.
ನಿಮ್ದೇನಾದ್ರು ಬೇಡಿಕೆ ಇದೆಯಾ ಸರ್ಕಾರದ ಹತ್ರ ಅಥವಾ ಕೇಂದ್ರ ಸರ್ಕಾರದ ಹತ್ರ? ಕೆಲಸ ಮಾಡ್ತೀರಾ ಆ ಥರ ಏನಾದ್ರು ಕೇಳಲಿಕ್ಕಿದೆಯಾ ಸರ್ಕಾರದ ಹತ್ರ? ಕೇಳಲಿಕ್ಕೆ ಏನು ಸರ್ಕಾರದ ಹತ್ರ ಏನು ಒತ್ತಾಯ ಅಂತ ಹೇಳಿ?
ಕೊಡ್ಸಿ. ತಮ್ಮನ್ ಕಳ್ಕೊಂಡು ಇಲ್ಲ, ನನ್ನ ತಮ್ಮನ ಹೆಂಡ್ತಿಗೆ ಏನಾದ್ರು ಕೊಡಿಸಿ. ಚಿಕ್ಕ ಮಗು ಇದೆ, ಸ್ವಂತ ಮನೇನೂ ಇಲ್ಲ ಅವನಿಗೆ. ದೊಡ್ಡಮ್ಮನ ಜೊತೆನೆ ಬೆಳೆದ್ ಬಂದಿದ್ ನಾವು. ತುಂಬಾ ಕಷ್ಟದಲ್ಲಿ ಬೆಳೆದವನು. ನಮ್ಮನ್ ಮದುವೆ ಮಾಡ್ಸೋಕೋಸ್ಕರನೇ ಅವನು ಆರ್ಮಿ ಸೇರ್ಕೊಂಡಿದ್ದು. ಕಷ್ಟದಲ್ಲೇ ಇದು ಸುಖನೇ ನೋಡಿಲ್ಲ ಅವನು.
ಅಂದ್ರೆ ಅದೇ ಕೆಲಸ.
ಜಾಬ್ ಕೊಡ್ಸಿ, ಏನ್ ನಮ್ದೇನು ಅಭ್ಯಂತರ ಇಲ್ಲ. ನಮ್ ತಾಯಿನ್ ಮಾತ್ರ ನೋಡ್ಕೊಳ್ಳಿ, ಅವ್ರನ್ನ ಒಂದೇ ಮಗ, ಯಾರು ನೋಡ್ಕೊಳ್ಳೋರಿಲ್ಲ. ಕೊಡ್ಸಿ, ನನ್ ತಮ್ಮನ ಹೆಂಡತಿ ಜಾಬ್ ಕೊಡ್ಸಿ.
ಗೌರವ ಕೊಡ್ತಾರೆ.
ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಬಿಜಾಡಿಯಲ್ಲಿ ಅನೂಪ್ ಪೂಜಾರಿ ಅಂತ ಹೇಳಿ ನಮ್ಮ ಒಂದು ಆರ್ಮಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಂಥ ಬೆಳಗಾವಿ ಲೈಟ್ ಇನ್ಫೆಂಟ್ರಿ ಒಂದು ಇದರಲ್ಲಿ ಅವರು ಕರ್ತವ್ಯ ನಿರ್ವಹಿಸ್ತಾ ಇದ್ರು. ಮೊನ್ನೆ ಡಿಸೆಂಬರ್ 15ಕ್ಕೆ ಬಂದು ಎಲ್ಲ ಫ್ಯಾಮಿಲಿಯವ್ರ ಜೊತೆಯಲ್ಲಿ ಅವರಿದ್ದು ಮೊನ್ನೆ ಒಂದು ಪೂಂಚ್ನಲ್ಲಿ 5 ಜನ ಸೋಲ್ಜರ್ಸನ್ನು ಕಳ್ಕೊಳ್ತೇವೆ. ಅದರಲ್ಲಿ ಒಬ್ಬರು ಅನೂಪ್ ಪೂಜಾರಿ ಅವರು. ಸರ್ಕಾರದಿಂದ ಎಲ್ಲ ಸಕಲ ಗೌರವಗಳೊಂದಿಗೆ ಈ ದಿನ ನಾವೆಲ್ಲ ಬಂದು ಅವರಿಗೆ ಒಂದು ಅಂತಿಮ ನಮನಗಳನ್ನು ಕೂಡ ಸಲ್ಲಿಸಿದ್ದೇವೆ. ಅವರು ಮನೆಯವರೊಂದಿಗೆ ಕೂಡ ಮಾತಾಡಿದ್ದೇವೆ. ಎಲ್ಲ ರೀತಿಯಲ್ಲೂ ಕೂಡ ಒಂದು ಘಟನೆಯಲ್ಲಿ ಬಹಳ ದುಃಖ ಆಗುವಂಥ ಸಂಗತಿಯಾಗಿದೆ. ಹಾಗಾಗಿ ಮತ್ತೊಮ್ಮೆ ಎಲ್ಲರಿಂದ ನಾವು ಅವರಿಗೊಂದು ಅಂತಿಮ ನಮನಗಳನ್ನು ಸೂಚಿಸ್ತೇವೆ. ಎಲ್ಲ ಗೌರವ ಆಧಾರಗಳಿಂದ ಅವರಿಗೆ ನಾವು ಒಂದು ಸತ್ಕಾರದ ಒಂದು ಇದನ್ನು ಕೂಡ ಕೊಟ್ಟಿದ್ದೇವೆ. ಧನ್ಯವಾದಗಳು.